Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾನು ಇವಾಗ ಒಂದು ಮೂರ್ನಾಲ್ಕು ದಿನದ ಹಿಂದೆ ಒಂದು ಪೋಸ್ಟ್ ಹಾಕಿದ್ದೆ, ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿರಿ, ಕ್ಯೂ ಆ್ಯಂಡ್ ಎ ವ್ಲಾಗ್ ಮಾಡ್ತೀವಿ ಅಂತ. ಅದಕ್ಕೆ ತುಂಬ ಜನ ಕ್ವೆಶನ್ನ ಕೇಳಿದ್ದೀರಾ.
ಯಾವುದು ಯಾವುದು
ಒಂದು ಪೋಸ್ಟ್ ಹಾಕಿದ್ದೆ, ಏನಾದರೂ ಕ್ವೆಶನ್ ಅಂದರೆ ಭಾಳ ಜನ ಈಗ ನಾನು ವ್ಲಾಗ್ ಮಾಡಿದಾಗ ಕೇಳ್ತಿದ್ರಲ್ಲ, ಅದಕ್ಕೆ ವ್ಲಾಗ್ ಮಾಡಿದಾಗ ಎಲ್ಲ ಆನ್ಸರ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ವಿಡಿಯೋ ಮಾಡಿಬಿಟ್ರೆ ಎಲ್ಲರಿಗೂ ಗೊತ್ತಾಗ್ತೈತಿ. ಹೇಳ
ಹ್ಞೂ
ಚಂದ್ರಶೇಖರ್ ಅನ್ನೋರು ಕೇಳಿದ್ದಾರೆ ಫಸ್ಟ್ನೇ ಕ್ವಶನ್ನು, ಯೂಟ್ಯೂಬ್ ಸಹವಾಸ ಯಾವಾಗ ಆಯಿತು, ಇದಕ್ಕಾಗಿ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಗಂಟೆ ಮೀಸಲು ಇಟ್ಟಿರಿ, ಯಾರು ಹೇಳಿದರು ಅಂತ ಅವ್ರದ್ದು ಕ್ವಶನ್ನು.
ಹ್ಞೂ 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 ಹ್ಞೂ
ಯೂಟ್ಯೂಬ್ ಅಂದರೆ ನಾನಿವಾಗ ಒಂದು ನಾಲ್ಕು ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿದ್ದು. ನನಗೆ ಇವಾಗ ಒಂದು ವರ್ಷ ಆಯಿತು ಮಾನಿಟೈಸೇಷನ್ ಆನ್ ಆಗಿ. ನಾಲ್ಕು ವರ್ಷದಿಂದನೂ ವಿಡಿಯೋ ಹಾಕ್ತಾ ಇರ್ತಿದ್ದೆ ನಾನು, ಡೈಲಿ ಒಂದೊಂದು ವೀಡಿಯೋ. ಅಂದರೆ ಯಾವುದೂ ವಿಡಿಯೋ ಅಷ್ಟಾಗಿ ಓಡಿರಲಿಲ್ಲ. ಆಮೇಲೆ ಈಗ ಇವಾಗ ರೀಸೆಂಟಾಗಿ ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವೀಲಿ ಜನವರಿ ತಿಂಗಳಲ್ಲಿ ನನಗೆ ಯು ಒಂದು ವಿಡಿಯೋ ವೈರಲ್ ಆಯಿತು. ಆ ವಿಡಿಯೋದಿಂದ ನನ್ನ ವಿಡಿಯೋ ಚೆನ್ನಾಗಿ ಓಡೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗಿಂದ ನನಗೆ ಜನವರಿಗೆ ಮಾನಿಟೈಸೇಷನ್ ಆನ್ ಆಯಿತು. ಮತ್ತು ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತು. ಇವಾಗ ಒಂದು ನಾಲ್ಕು ವರ್ಷದಿಂದ ನಾನು ಸ್ಟಾರ್ಟ್ ಮಾಡಿದ್ದು. ಇದನ್ನು ಇದಕ್ಕೆ ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ. ನನಗೆ ಯಾರೂ ಈ ಥರ ಮಾಡಿ ಮಾಡಬೇಕು, ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತ ನನಗೆ ಯಾರೂ ಹೇಳ್ಕೊಟ್ಟಿಲ್ಲ. ನಾನೇ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನಾನೇ ನೋಡಿಕೊಂಡು, ನಾನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಪ್ರತಿಯೊಂದನ್ನು ನಾನೇ ಮಾಡಿದ್ದು, ನನಗೆ ಯಾರೂ ಏನೂ ಹೇಳ್ಕೊಟ್ಟಿಲ್ಲ.
ನೆಕ್ಸ್ಟ್.
ರವಿ ರವಿ ಚೆನ್ನಯ್ಯವರು, ನಿಮಗೆ ಆ ದೇವರ ಆಶೀರ್ವಾದ ಎಂದೆಂದಿಗೂ ಇರುತ್ತೆ, ನೀವು ಚೆನ್ನಾಗಿರಿ ತಂಗಿ ಅಂತ ಹೇಳಿದ್ದೀರಾ. Thank you so much ಅಣ್ಣ. ಇವಾಗ ಇನ್ನು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದು ಲತಾ ಮನಾಯ್ಕ್ ಅನ್ನೋರು, ಹೆಂಗೆ ಗೊತ್ತಾ, ಸಣ್ಣ ಹುಡುಗನ ರೀತಿ ಇದ್ದಾನೆ, ಬಾಲ್ಯ ವಿವಾಹನ ಅಂತ ಕೇಳ್ತಾರೆ.
ಹ್ಞೂ ಹೌದಾ?
ಹ್ಞೂ
ಹಾಂ, ಒಂದು ಆರು ವರ್ಷ ಇದ್ದ ಮದುವೆ ಮಾಡ್ಕೊಂಡಿದ್ದೆ. ಅವಳಿಗೆ ಮೂರು ತಿಂಗಳಿತ್ತು, ನನಗೆ ಆರು ಆರು ವರ್ಷ ಇತ್ತು.
ನಂಗಲ್ಲ, ನೀನು ನೋಡಿದರೆ ಹಂಗೆ ಕಾಣಿಸ್ತಿ ಅಂತ
ಅದನ್ನೆಲ್ಲ ಥರದಿಂದ ನಾನು ಹೇಳಿದೆ, ಹೇಳಿರ್ತಾನೆ ಯೂಟ್ಯೂಬ್ ಒಳಗೆ. ಅವರು ಯೂಟ್ಯೂಬ್ ನೋಡೇ ನೋಡ್ತಾ ಇರ್ತಾನೆ, ನೋಡೋದಕ್ಕೆ ಅವ್ರು ಮೆಸೇಜ್ ಮಾಡುತ್ತಾರೆ.
ಹೇಳಿವಿ. ಹ್ಞೂ ಅದು ಒಬ್ಬೊಬ್ಬರು ಮೈಗುಣ ಒಬ್ಬ ಒಂದೊಂದು ಥರ ಇರುತ್ತೆ. ಅದು ದೇವ್ರು ಕೊಟ್ಟಿರೋದು, ನಾವು ಸ್ವೀಕರಿಸಿರೋದು ಅಷ್ಟೇ. ಅವ್ರು ಸಣ್ಣವರು ಅಲ್ಲ, ಅವ್ರು ನನಗಿಂತನೂ ದೊಡ್ಡವರು.
ಯಾರು?
ಯಾರು?
ಅವರು ನನಗಿಂತನೂ ದೊಡ್ಡವರು. ಅವರು ಹುಟ್ಟಿರೋದು ಸಾವಿರದ ಒಂಬೈನೂರ ಎಷ್ಟು
ತುಂಬ.
ಯಾರು?
ಏ, ಅವ್ನು ಯಾರಲ್ಲ ಅಲ್ಲಿ ಬೆಲ್ಲೆಲ್ಲ ನನಗೆ ಮಾಡ್ತಾನೆ.
ಇವರು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ಅಲ್ಲಪ್ಪೆ ತೊಂಬತ್ನಾಲ್ಕನೇ ಇಸ್ವಿಗೆ ಹುಟ್ಟಿದ್ದು. ಅಲ್ಲೇನು ನೋಡ್ತಿದ್ದಿ?
ಯಾರ ಸೌಂಡ್ ನೋಡ್ದೆ.
ನಾನು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಹುಟ್ಟಿದ್ದು. ಅವರು ಸಣ್ಣ ಹುಡುಗ ಅಲ್ಲ, ನಮ್ಮದು ರಿಜಿಸ್ಟ್ರ್ ಮ್ಯಾರೇಜ್ ಆಗಿತ್ತು. ಈಗ ಏಳು ವರ್ಷದ ಹಿಂದೆಯೇ ನಮಗೆ ರಿಜಿಸ್ಟ್ರ್ ಮಾಡಿದರು, ರಿಜಿಸ್ಟ್ರ್ ಮ್ಯಾರೇಜ್ ಮಾಡಿದರು. ಆಮೇಲೆ ನೆಕ್ಸ್ಟು ಟಾಮಿ ಡಿ ಅನ್ನೋರು ಏನು ಮಾಡ್ಯಾರೆ ಅಂದರೆ, ನೀವು ಯಾಕೆ ಹಾಸ್ಪಿಟಲ್ಗೆ ಹೋಗ್ತಿಲ್ಲ ಪ್ರೆಗ್ನೆನ್ಸಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಅಂತ ಕೇಳ್ತಾಯಿದ್ದೀರಾ. ಹೋಗಬೇಕು, ಅದಕ್ಕೂ ಒಂದು ಟೈಮ್ ಇದೆ. ಯಾಕಂದರೆ ಇವಾಗಿನೂ ಮನೆ ಕಟ್ಟಿದ್ದೀವಲ್ವ, ಸ್ವಲ್ಪ ಅಲ್ಲಿ ಇಲ್ಲಿ ಸಾಲಗಳು ಮಾಡ್ಕೊಂಡಿದ್ದೀವಿ, ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗಲಿ, ಅದಾದಮೇಲೆ ನೆಕ್ಸ್ಟ್ ಹಾಸ್ಪಿಟ್ಲಿಗೇ ತೋರಿಸೋದು.
ನೆಕ್ಸ್ಟ್ ಅದೊಂದು ಹೋಗ್ತೀವಿ.
ಅಣ್ಣಗೆ ಫ್ಯಾಮಿಲಿ ಇಲ್ವಾ ಹೇಳಿ ಸಿಸ್, ಯಾರೂ ಇಲ್ವಾ ಅವರಿಗೆ?
ಎಲ್ಲರೂ ಅದಾರ.
ಇದು ಈ ಪ್ರಶ್ನೆ
ಅದಕ್ಕೊಂದು ದಿನ ಮಾಡ್ತೀವಿ.
ಇಷ್ಟು ದಿನ ಒಂಥರ ಇತ್ತು, ಇವಾಗ ಒಂಥರ ಆಗಿದೆ ಅದು. ಇಷ್ಟು ದಿನ ಅದು ಯಾರೂ ಇಲ್ಲ ಅಂತಲೇ ಹೇಳ್ಕೊಂಡು ಬಂದಿದ್ದು, ಇದೊಂಥರ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಇದಕ್ಕೂ ಒಂದು ಟೈಮ್ ಬರುತ್ತೆ ಹೇಳ್ಕೊಳ್ಳೋಕ್ಕೆ. ಸದ್ಯಕ್ಕೆ ಅವರ ಫ್ಯಾಮಿಲಿ ಬಗ್ಗೆ ನಾನೇನು ಮಾತಾಡಲ್ಲ. ಇಷ್ಟು ದಿನ ನಮಗೇನು ವಿಷಯ ಗೊತ್ತಿರಲಿಲ್ಲ, ಅವರಿಲ್ಲ ಅಂತಲೇ ನಾನು ಹೇಳ್ತಾ ಬಂದಿದ್ದೆ. ಆಮೇಲೆ ಅದ್ರ ಬಗ್ಗೆ ನಾನು ಒಂದು ಪೋಸ್ಟ್ ಕೂಡ ಹಾಕೋಣ, ಎಲ್ರಿಗೂ ಗೊತ್ತಾಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಆದರೆ ಬೇಡ ಅಂತ ಹಾಕಿಲ್ಲ. ಇವಾಗ ಸದ್ಯಕ್ಕೆ ಅವರು ಇಷ್ಟು ದಿನ ನಾವು ಸತ್ತೋಗಿದ್ದಾರೆ ಅಂತಲೇ ಹೇಳಿದ್ದು, ಆದರೆ ಇನ್ಮೇಲೆ ಆ ಥರ ಹೇಳೋಕ್ಕಾಗಲ್ಲ. ಅವ್ರ ಫ್ಯಾಮಿಲಿ ಬಗ್ಗೆ ಒಂದು ದಿನ ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಯಾವ ಎಲ್ಲ ವಿಷಯನೂ ಶೇರ್ ಮಾಡೇ ಮಾಡ್ತೀವಿ, ಆ ವಿಷಯನೂ ನಾನು ಶೇರ್ ಮಾಡೇ ಮಾಡ್ತೀನಿ. ಯಾಕಂದರೆ ಮುಚ್ಚಿಡೋಕ್ಕಾಗಲ್ಲ.
ಅವ್ರು
ಯಾಕಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ವರ್ಕ್ ಮಾಡೋದಂದರೆ ಸುಮ್ಮನೆ ಅಲ್ಲ, ಎಲ್ಲ ವಿಷಯನೂ ನಾವು ಶೇರ್ ಮಾಡ್ಕೊಬೇಕಾಗತ್ತೆ. ಎಷ್ಟೇ ನಾವು ಪ್ರೈವೇಸಿ ಮೇಂಟೈನ್ ಮಾಡಿದ್ರು ನಮ್ಮನ್ನು ಕೆಣ್ಕಕ್ಕೆ ಅಂತಲೇ ಕೆಲವ್ರು ಇರ್ತಾರೆ. ಯಾಕಂದರೆ ನಮ್ಮ ಬಗ್ಗೆ ತಿಳ್ಕೊಂಡಿರೋರು ಒಂದಿಷ್ಟು ಜನ ಇರ್ತಾರೆ. ಸುಮ್ಮ ಸುಮ್ಮನೆ ಬೇಡದೇ ಇರೋ ಐ ಡಿಗಳೆಲ್ಲ ಕ್ರಿಯೇಟ್ ಮಾಡಿಕೊಂಡು ನಾವೇನೇ ಒಂದು ವಿಡಿಯೋ ಮಾಡಿದ್ರು ಅದಕ್ಕೆ ಬ್ಯಾಡ್ ಬ್ಯಾಡ ಕಮೆಂಟ್ ಹಾಕ್ತಾ ಇರ್ತಾರೆ. ಅಂಥವರಿಂದ ನಾವು ಸೇಫಾಗಿರ್ಬೇಕಂದ್ರೆ ಕೆಲವೊಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೇಬೇಕಾಗತ್ತೆ. ಅದಕ್ಕೂ ಒಂದಿನ ಟೈಮ್ ಬರುತ್ತೆ, ಆವಾಗ ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ.
ನೀ ಮಾತಾಡೋಕ್ಕೂ ಲಾಕ್ ಹೋಗತ್ತದು.
ಹ್ಞೂ ವೀಣಾ ಅವರು ಸೂಪರ್ ಅಂತ ಕಳಿಸಿದ್ದಾರೆ. ಅಂದರೆ ಪೋಸ್ಟ್ ಅದು ಫೋಟೋ ಹಾಕಿದ್ನಲ್ಲ ಅದಕ್ಕೆ thank you. Tommy D ಅನ್ನೋರೇ ಕೇಳಿದ್ದಾರೆ ಮತ್ತೆ, are you planning for pregnancy ಅಂತ. ಪ್ಲ್ಯಾನಿಂಗ್ ಅಂತ ಏನೂ ಇಲ್ಲ, ದೇವ್ರು ಕೊಟ್ಟರೆ ಇಸ್ಕೊಳ್ಳೋದೆ, ದೇವ್ರು ಕೊಟ್ಟಾಗ. ಅಕ್ಕ ನಿಮ್ಮದು ನಿಮ್ಮ ಹಸ್ಬೆಂಡ್ದು ಏಜ್ ಎಷ್ಟು? ಅವ್ರ ಏಜು ಇವಾಗ ತರ್ಟಿ, ನಂದು ಟ್ವೆಂಟಿ ಸೆವೆನ್.
ನೀವು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಾ ಮತ್ತು ನಿಮ್ಮ ಯಜಮಾನ್ರಿಗೆ ಸಂಬಳ ಎಷ್ಟು?
ನಮ್ಮ ಎಷ್ಟಂದ್ರೆ ನನಗೇನಂದ್ರೆ ಎಂಟುನೂರು ರೂಪಾಯಿ ಅದು ಲೆಕ್ಕ ಮಾಡಿದ್ರೆ
<laughs> ಅದನ್ನೇ ಕರೆಕ್ಟಾಗಿ ಹೇಳು.
ತಿಂಗಳು ಪೇಮೆಂಟ್ ಅಲ್ಲ, ಡೈಲಿ ಎಂಟುನೂರು ರೂಪಾಯಿ,
ಹ್ಞೂ, ವಾರಕ್ಕೆ ಒಂದು ಸಲ ಕೊಡ್ತಾರೆ.
ವಾರಕ್ಕೊಂದು ಟೈಮು
ಅದು ವಾರ ಪೂರ್ತಿ ನಾವು ಹೋಗಿದ್ರೆ, ಇಲ್ಲ ಅಂತಂದರೆ ಇಲ್ಲ, ವಾರದಲ್ಲಿ ಎಷ್ಟು ದಿನ ಹೋಗಿರ್ತೀವಿ ಅಷ್ಟು ದಿನಕ್ಕೆ ಲೆಕ್ಕ ಮಾಡಿ ಕೊಡ್ತಾರಷ್ಟೇ.
ಡೈಲಿ ಪೇಮೆಂಟ್.
ಖರ್ಚು ಅಂತಂದರೆ ತಿಂಗಳಿಗೆ ಅಂತ ಏನಲ್ಲ, ಯಾವಾಗ ಏನು ಸಾಮಾನು ಖಾಲಿಯಾಗಿರುತ್ತೋ ಅದು ತರಿಸ್ಕೊತೀನಿ ಇತ್ತೀಚೆಗೆ. ಆವಾಗ ನಾನು ಎಲ್ಲ ಏನು ಬೇಕೋ ಅದು ತೊಗೊಂಬಂದು ಇಟ್ಕೊತಿದ್ದೆ. ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಯಾವಾಗ ಏನು ಬೇಕೋ ಆವಾಗ ಅಷ್ಟೇ ಅದನ್ನು ತರಿಸ್ಕೊತಾ ಇದ್ದೀನಿ ಅಷ್ಟೇ. ಇಷ್ಟೇ ಖರ್ಚು ಮಾಡ್ತೀವಿ ಅಂತ ಅಲ್ಲ, ಇರೋದಿಬ್ಬರೇ ಅಲ್ವಾ, ಅಷ್ಟೇನು ಖರ್ಚಾಗಲ್ಲ. ಮಕ್ಕಳು ಯಾಕಾಗಿಲ್ಲ ಅಂತ ಒಬ್ಬರು ಕೇಳ್ಯಾರೆ. ಅದನ್ನು ಯಾಕಾಗಿಲ್ಲ ಅಂದರೆ ದೇವ್ರನ್ನ ಕೇಳಬೇಕಷ್ಟೆ.
ಅವ್ರು ನಮ್ಮನ್ನು ಕೇಳ್ಯಾರ, ನಾವು ದೇವ್ರನ್ನ ಕೇಳೋಣ.
ನಿಮ್ಮದು ಯಾವ ಊರು ಅಂತ ಕೇಳಿದ್ದಾರೆ ಆರ್ಟಿಸ್ಟ್ ಅವರು. ನಮ್ಮೂರು ನ್ಯಾಮತಿ. ಮಧು ಅನ್ನೋರು, ಹಾಯ್, ನಾನು ಯೂಟ್ಯೂಬಲ್ಲಿ ವ್ಲಾಗ್ ಮಾಡೋಣ ಅನ್ ಅಂದ್ಕೊಂಡಿದ್ದೀನಿ ಸಿಸ್, ಹೆಂಗೆ ಅದು ಮಾಡೋದು, ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಗೊತ್ತಾ ಗೊತ್ತಿಲ್ಲ, ಪ್ಲೀಸ್ ಹೇಳಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಕೇಳಿದ್ದೀರಾ. ಅದ್ರ ಬಗ್ಗೆ ಒಂದು ವೀಡಿಯೋನೇ ಮಾಡಿದ್ದೀನಿ ನಾನು, ಯಾವ ಥರ ಮಾಡಬೇಕು ಏನು ಅಂತ. ಯೂಟ್ಯೂಬ್ ಮಾಡೋದು ಅದು ಏನು ತುಂಬ ಅದಕ್ಕೇನು ಕಷ್ಟಪಡಬೇಕಂತ ಇಲ್ಲ. ಯೂಟ್ಯೂಬ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅಂತ ಯೂಟ್ಯೂಬಲ್ಲೇ ಬರುತ್ತೆ. ಯೂಟ್ಯೂಬಲ್ಲೇ ಸರ್ಚ್ ಮಾಡಿದರೆ ನೀವು ಬೇಕಾದಷ್ಟು ಟೆಕ್ ಚಾನಲ್ಗಳು ಬರ್ತವೆ. ಅವ್ರು ಪ್ರತಿಯೊಂದು ವಿಷಯದ ಬಗ್ಗೆನೂ ನಮ್ಗೆ ಹೇಳಿರ್ತಾರೆ, ಯೂಟ್ಯೂಬ್ನ ಹೆಂಗೆ ಕ್ರಿಯೇಟ್ ಮಾಡಬೇಕು, ಹೇಗೆ ವಿಡಿಯೋ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡಬೇಕು, ಆಮೇಲೆ ಮಾನಿಟೈಸೇಷನ್ ಏನು ಹೇಗೆ ಆನ್ ಮಾಡಬೇಕು, ನಮ್ಮ ಬ್ಯಾಂಕ್ ಅಕೌಂಟ್ನ ಹೇಗೆ ಲಿಂಕ್ ಮಾಡಬೇಕು, ಮತ್ತು ಗೂಗಲ್ ಆ್ಯಡ್ಸ್ ಆ್ಯಡ್ಸೆನ್ಸ್ ಪಿನ್ ಅಂತ ಬರುತ್ತೆ, ಅದನ್ನು ಹೇಗೆ ತಗೋಬೇಕು, ಎಲ್ಲನೂ ಮೊಬೈಲಲ್ಲೇ ಬರುತ್ತೆ ಯೂಟ್ಯೂಬಲ್ಲಿ. ನಾವೆಲ್ಲೂ ಸರ್ಚ್ ಮಾಡಬೇಕಾಗಿಲ್ಲ, ಯಾರನ್ನೂ ಕೇಳಬೇಕಾಗಿಲ್ಲ, ಯಾರ ಕಾಲಿಗೂ ಇಲ್ಲಿ ಬೀಳಬೇಕಾಗಿಲ್ಲ. ನಾವೇ ಎಲ್ಲದನ್ನು ಸರ್ಚ್ ಮಾಡಿ ನೋಡಿಕೊಂಡು ನಾವೇ ಕ್ರಿಯೇಟ್ ಮಾಡಿಕೊಂಡು, ನಾವು ಏನಂದರೆ ಸ್ವಲ್ಪ ಇಂಗ್ಲೀಷ್ ನಾಲೆಡ್ಜ್ ಇತ್ತು ಅಂತಂದರೆ ಆರಾಮಾಗಿ ಯೂಟ್ಯೂಬ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಒಂದಿಷ್ಟು ಎಲ್ಲ ಆಪ್ಷನ್ಸು ಅದರಲ್ಲಿ ಇಂಗ್ಲೀಷಲ್ಲೇ ಇರುತ್ತೆ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ಆ್ಯಡ್ ಮಾಡೋದಾಗಿರ್ಬೋದು, ಬ್ಯಾಂಕ್ ಅಕೌಂಟ್ನ ಲಿಂಕ್ ಮಾಡೋದಾಗಿರ್ಬೋದು, ಎಲ್ಲ ಸ್ವಲ್ಪ ಇಂಗ್ಲೀಷಲ್ಲೇ ಇರುತ್ತೆ. ಸ್ವಲ್ಪ ಇಂಗ್ಲೀಷ್ ಟಚ್ ಇದ್ರೂ ಸಾಕು, ಆರಾಮಾಗಿ ಯೂಟ್ಯೂಬ್ನ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟು ಮತ್ತು ಎಂಟರ್ಟೈನ್ ಅವರು ನಿಮ್ದು ಯಾವ ಊರು ಅಂತ ಕೇಳಿದ್ದೀರಾ, ನಮ್ಮದು ನ್ಯಾಮತಿ. ಸಹನಾ ಅನ್ನೋರು, ಅಕ್ಕ ತಪ್ಪು ತಿಳ್ಕೊಬೇಡಿ, ನೀವು ಒಂದು ವ್ಲಾಗಲ್ಲಿ ನಿಮಗೆ ಅಬೋಷನ್ ಆಗಿದೆ ಅಂದ್ರಲ್ಲ, ಯಾವ ರೀಸನ್ನಿಂದ ಅಬೋಷನ್ ಆಯಿತು? ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಈಗ ನಾನು ಫೋರ್ ಮಂತ್ ಪ್ರೆಗ್ನೆಂಟ್ ಅಂತ ಕೇಳ್ತಿದ್ದೀರಾ. ಅದು ಯಾವ ಕಾರಣಕ್ಕೆ ಅಂತ ನಮಗೂ ಗೊತ್ತಿಲ್ಲ, ಒಟ್ಟಲ್ಲಾಯಿತು. ನಿಮ್ಮ ಮನೆ ಹೋಮ್ ಟೂರ್ ಯಾವಾಗ ಮಾಡ್ತೀರಾ ಅಂತ ಕೇಳಿದ್ದೀರಾ ನಂದಿನಿ ಅವರು. ನಮ್ಮ ಮನೆ ಹೋಮ್ ಟೂರ್ನ ಆದಷ್ಟು ಬೇಗ ಮಾಡ್ತೀನಿ. ಅಂದರೆ ಕೆಲವೊಂದಿಷ್ಟು ಸಾಮಾನುಗಳನ್ನ ನಾವು ನೀಟಾಗಿ ಸೆಟ್ ಮಾಡಿ ಇಟ್ಟಿರಲಿಲ್ಲ, ಹಾಗಾಗಿ ನಾನು ಇಷ್ಟು ದಿನ ವೆಯ್ಟ್ ಮಾಡಿದ್ದು. ಮತ್ತು ಮುಂದ್ಗಡೆ ಚಪ್ರ ಎಲ್ಲ ಇತ್ತಲ್ಲ, ಹಾಗಾಗಿ ಇವಾಗ ಚಪ್ರ ಎಲ್ಲ ಬಿಚ್ಚಿದ್ದೀವಿ, ಮಾಡ್ತೀನಿ ಒಂದಿನ. ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಕ್ಕ ಹೇಳಿ ಅಂತ. ಇಲ್ಲ. ಐಶ್ವರ್ಯ ಅವರು, ನೀವೆಷ್ಟು ಓದಿದ್ದೀರಾ, ನಿಮ್ಮ ಮದುವೆ ಯಾವ ಏಜಲ್ಲಾಯಿತು, ಯಾವ ಇಯರಲ್ಲಾಯಿತು ಅಕ್ಕ ಅಂತ ಕೇಳ್ತಾ ಇದ್ದೀರಾ. ನಾನು ಬಿ ಕಾಮ್ ಮಾಡಿದ್ದೀನಿ. ನಮ್ಮ ಮದುವೆ ಬಂದು ಯಾವಾಗಾಯಿತು?
ಎರಡು ಸಾವಿರದ ಹದಿನೆಂಟು ಎಂಡು
ಹದಿನೆಂಟು
ಎಂಡು ಅದೇ ಅಕ್ಟೋಬರ್ ತಿಂಗಳು ಐದನೇ ತಾರೀಕು ಎರಡು ಸಾವಿರದ ಹದಿನೆಂಟು ಇಸ್ವಿ.
ಹಾಂ
ಮತ್ತು
ಹ್ಞೂ
ಅದು ನೆನ್ಪಿಟ್ಕೊಂಡು ಅದು ಕರಾಳ ದಿನ ಅಂತ ಹೇಳಿ
ಹಾಂ ಕರಾಳ ದಿನ.
ನಿನ್ನ ಕಡೆಗೆ
ಹ್ಞೂ
ನಿನ್ನ ಕಡೆ ಫ್ರೀ ಅವತ್ತಿಗೆ ನಂದು ಫ್ರೀ ಇದ್ದಿದ್ದು ನಾನು ಮುಗಿದೋತು ಅನ್ಕೊಂಡು ಸ್ವತಂತ್ರ ಕಳ್ಕೊಂಡಿದ್ದಿನ ನಾನು.
ಹ್ಞೂ ಹೌದಾ? ಅಕ್ಟೋಬರ್ ಐದನೇ ತಾರೀಕು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಮದುವೆ ಆಗಿತ್ತು. ಮತ್ತು ಹ್ಞೂ ಅಷ್ಟೇ ಕೇಳಿದ್ದು.
ನಾನು ಸ್ವಾತಂತ್ರ್ಯ ಕಳ್ಕೊಂಡ ದಿನ ಅದು.
ಹಾಂ, ನಮ್ಮ ಮನೆಯವ್ರ ಸ್ವಾತಂತ್ರ್ಯ ಕಳ್ಕೊಂಡಿದ್ದಿನ, ನಾನು ಸ್ವಾತಂತ್ರ್ಯ ಪಡ್ಕೊಂಡಿದ್ದಿನ. ಜ್ಯೋತಿ ಅನ್ನೋರು, ಯೂಟ್ಯೂಬಿಂದ ಅಮೌಂಟ್ ಬಂತಾ, ಎಷ್ಟು ಬಂತು ಮತ್ತು ಗುಡ್ ನ್ಯೂಸ್ ಯಾವಾಗ ಕೊಡ್ತೀರಾ ಅಂತ ಕೇಳ್ತಿದ್ದೀರಾ. ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ, ತಿಂಗಳ ತಿಂಗಳ ಬರುತ್ತೆ. ಅಂದರೆ ನಾವು ವಿಡಿಯೋ ಹಾಕೋದ್ರ ಮೇಲೆ ಬರುತ್ತೆ ಅದು, ಮತ್ತು ನಮ್ಮ ವಿಡಿಯೋ ಹೇಗೆ ಓಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತಿಂಗಳ ತಿಂಗಳ ಕರೆಕ್ಟಾಗಿ ಹಂಡ್ರೆಡ್ ಡಾಲರ್ ಆಯಿತು ಅಂದರೆ ಬರುತ್ತೆ, ಇಲ್ಲ ಈ ತಿಂಗಳು ಹಂಡ್ರೆಡ್ ಡಾಲರ್ ಆಗಿಲ್ಲ ಅಂದರೆ ಅದು ನೆಕ್ಸ್ಟ್ ಮಂತಿಗೆ ಕನ್ವರ್ಟ್ ಆಗಿ ನೆಕ್ಸ್ಟ್ ಮಂತ್ ಬರುತ್ತೆ ಅಷ್ಟೇ. ಗುಡ್ ನ್ಯೂಸು ಕೊಡೋದು ಬೇಗ. ನೀವು ಮಗು ಪ್ಲ್ಯಾನ್ ಮಾಡ್ತಿಲ್ವಾ, ಯಾವುದು ಹಾಸ್ಪಿಟಲ್ಗೆ ತೋರಿಸ್ತಿದ್ದೀರಾ ಅಂತ ಕೇಳ್ತಿದ್ದೀರಾ ರಕ್ಷಿತಾ ಅವರು. ತುಂಬ ಜನ ಅದನ್ನೇ ಕೇಳಿದ್ದೀರಾ. ಯಾವುದೋ ಹಾಸ್ಪಿಟ್ಲಿಗೆ ತೋರಿಸ್ತಿಲ್ಲ ಸದ್ಯಕ್ಕೆ, ತೋರಿಸೋದು ಇಲ್ಲ. ಯಾಕಂದರೆ ಒಂದು ಸ್ವಲ್ಪ ದಿನ ಟೈಮ್ ಬೇಕು, ಇವಾಗ ಏನು ಮನೆ ಕಟ್ಟಿ ಇದು ಮಾಡಿರೋದಲ್ಲ, ಹಾಗಾಗಿ. ಬಿಂದು ಅವರು ಡೈಲಿ ಬ್ಲಾಗ್ ಹಾಕಿ ಅಂತಿದ್ದೀರಾ, ಖಂಡಿತ ಟ್ರೈ ಮಾಡ್ತೀನಿ. ಇನ್ ವಿನಯ್ ಹಿರೇಮಠ ಅವರು, ಇನ್ನೇನು ಮನೆ ಕಟ್ಟಾಯಿತು, ಓಪನಿಂಗ್ ಆಯಿತು, ಇನ್ಮೇಲೆ ಆದರೂ ಹಾಸ್ಪಿಟಲ್ಗೆ ತೋರಿಸಿಮ್ಮ, ಮಗು ಆಗಲಿ ಅಂತಿದ್ದೀರಾ. ನಿಮ್ಮ ಕನ್ಸರ್ನಿಗೆ thank you so much. ತೋರಿಸ್ತೀನಿ ಆದಷ್ಟು ಬೇಗ. ಅಂದರೆ ಇವಾಗ ಸದ್ಯಕ್ಕೆ ಸ್ವಲ್ಪ ದಿನ ಹಾಸ್ಪಿಟ್ಲಿಗೆ ಸವಾಸಕ್ಕೆ ಹೋಗಲ್ಲ, ಹಾಗಂದರೆ ಮನೆಯದು ಸ್ವಲ್ಪ ಸಾಲಗಳು ಅರ್ಧ ಕ್ಲಿಯರ್ ಆಗಬೇಕು, ಹಾಗಾಗಿ.
ಐಶು ಬ್ಲಾಗ್ಸ್ ಅವರು ಯೂಟ್ಯೂಬಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಏನು ಹೇಳ್ತೀರಾ? ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಏನು ಹೇಳ್ತೀನಿ ಅಂದರೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ನೆಗೆಟಿವ್ ಕಮೆಂಟ್ಸ್ ಇದೆಯಲ್ಲ, ಅದರಿಂದನೇ ನಾವಿನ್ನೂ ಸ್ವಲ್ಪ ಎತ್ತರಕ್ಕೆ ಬೆಳಿಬೇಕು ಅಂತ ನಮಗೆ ಅನಿಸುತ್ತೆ. ಅವರಿಗೆ ಬುದ್ಧಿ ಕಲ್ಸೋಕ್ಕಾದ್ರೂ ಇನ್ನು ಮುಂದೆ ವಿಡಿಯೋ ಮಾಡೋಕ್ಕೆ ಅಂತ. ಅವರೆಲ್ಲ ಒಂದು ಸ್ವಲ್ಪ ಹಾಗೆ ಒಂದು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕೋ ತಾಕತ್ತಿರಲ್ಲ, ಬೇರೆಯವ್ರ ವಿಡಿಯೋ ನೋಡಿ ಕಮೆಂಟ್ ಹಾಕ್ತಿರ್ತಾರೆ. ಅವ್ರ ಕೆಲಸ ಅಷ್ಟೇ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ದಿವ್ಯಾ ಅವರು ನಿಮಗೆ ಪಾಪು ಇಲ್ವಾ ಅಂತ ಕೇಳಿದ್ದೀರಾ? ಇಲ್ಲ. ನಿಮ್ಮಮ್ಮ ಮನೆ ಗೃಹ ಪ್ರವೇಶ ಯಾವಾಗ? ಸದ್ಯದ್ರಲ್ಲಿ ಇದೆ ಅವ್ರ ಮನೆ ಗೃಹ ಪ್ರವೇಶ. ನಮ್ಮೂರಲ್ಲಿ ತೇರು ಹಬ್ಬ ಇದೆ, ಆ ಹಬ್ಬ ಮುಗಿದ ಮೇಲೆ ಮಾಡ್ತಾರೆ. ಇವಾಗ ಹದಿನೆಂಟನೇ ತಾರೀಕಿಗಿದೆ. ಯಾರೋ ಕೇಳಿದ್ದಾರೆ, ಇವ್ರು ನನ್ನ ವಿಡಿಯೋ ನೋಡಿಲ್ಲ ಅನಿಸುತ್ತೆ. ಐಜಾ ಐಜಾ ಅವರು ಸ್ವಂತ ಮನೇನಾ ಬಾಡಿಗೆ ಮನೇನಾ ಅಂತ ಕೇಳಿದ್ದೀರಾ. ಫಸ್ಟಿಂದ ನನ್ನ ವಿಡಿಯೋ ನೋಡ್ಕೊಂಡು ಬಂದರೆ ಇದು ನಮ್ಮ ಸ್ವಂತ ಮನೇನಾ ಬಾಡಿಗೆ ಮನೇನಾ ಅಂತ ನಿಮ್ಗೆ ಗೊತ್ತಾಗುತ್ತೆ. ಕರ್ನಾಟಕ ಅವರು ಮಕ್ಕಳು ಯಾವಾಗ ಅಂತ ಕೇಳಿದ್ದೀರಾ. ಆದಷ್ಟು ಬೇಗ. ಮೌನ ಅವರು ಹಾಯ್ ಸಿಸ್ಟರ್ ಅಂತಿದ್ದೀರಾ, ಹಾಯ್. ಹನುಮಂತ ಗೌಡ ಅವರು ಗುಡ್ ಆಫ್ಟರ್ನೂನ್, ಊಟ ಆಯ್ತಾ ಅಂತ ಕೇಳಿದ್ದೀರಾ. ಗುಡ್ ಆಫ್ಟರ್ನೂನ್, ಊಟ ಆಯಿತು, ನಿಮ್ದಾಯ್ತಾ? ನೀವು ಹ್ಯಾಂಡಿಕ್ಯಾಪ್ಟ್, ನಿಮ್ಮ ಕೈ ಯಾಕೆ ಆಗಿದೆ, ಮತ್ತು ನಿಮ್ಮ ಗಂಡ ಯಾಕೆ ಚಿಕ್ಕ ಹುಡುಗ ಥರ ಇದ್ದಾರೆ ಅಂತ ಕೇಳ್ತಿದ್ದಾರೆ.
ಕೈಗೂ ಅದಕ್ಕೂ ಏನು ಸಂಬಂಧ?
ಹಂಗಲ್ಲ, ನಿನಗೊಂದು ಪ್ರಶ್ನೆ ನನಗೊಂದು ಪ್ರಶ್ನೆ.
ಹ್ಞೂ
ನನ್ನ ಕೈ ಯಾಕೆ ಹಂಗಾಗಿದೆ ಅಂದರೆ ನನಗೆ ಗೊತ್ತಿಲ್ಲ. ನಾನು ಚಿಕ್ಕವಳಿದ್ದಾಗೇ ಹಂಗಾಗಿದ್ದು. ಅದು ಯಾಕೆ ಹಂಗಾಗಿದೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಪೋಲಿಯೋಯಿಂದ ಆಗಿದೆ ಅಂತ ಹೇಳ್ತಾರೆ, ಅದೇನೋ ಗೊತ್ತಿಲ್ಲ, ಒಟ್ಟು ಹಂಗಿದೆ. ಅವ್ರು ಯಾಕೆ ಹಂಗಿದ್ದಾರೆ ಅಂತ ಅದು ಅವ್ರಿಗೂ ಗೊತ್ತಿಲ್ಲ. ದೇವ್ರು ಕೊಟ್ಟಿರೋದು, ನನಗೂ ದೇವ್ರು ಕೊಟ್ಟಿದ್ದು, ಅವರಿಗೂ ದೇವ್ರು ಕೊಟ್ಟಿದ್ದು, ಒಟ್ಟಿನಲ್ಲಿ ಇಬ್ಬರು ಹಿಂಗಿದೀವಿ ಅಷ್ಟೇ.
ನಾವು ಚೆನ್ನಾಗದ ಅಷ್ಟೇ.
ರಚನಾ ಯೋಗೇಶ್ ಗೌಡ ಅವರು ಹಾಯ್ ಸಿಸ್ ರಿಪ್ಲೈ ಮೀ ಅಂತಿದ್ದಾರೆ. ಹಾಯ್. ಎಲ್ಲರೂ ನೀವು ಪ್ರೆಗ್ನೆಂಟ್ ಇದ್ದೀರಾ ಪ್ರೆಗ್ನೆಂಟ್ ಇದ್ದೀರಾ ಅಂತ ಕೇಳ್ತಿದ್ದೀರಾ. ನಾನು ಪ್ರೆಗ್ನೆಂಟ್ ಇಲ್ಲ.
ಅಲ್ಲಿತ್ತಲ್ಲ
ರುಚಿತಾ ಅನ್ನೋರು ಕೇಳಿದ್ದೀರಾ, ನಿಮ್ಮ ಹಸ್ಬೆಂಡ್ ಮನೆ ಕಡೆಯವರು ಅಂದರೆ ಅವರ ಅಣ್ಣ ಅತ್ತಿಗೆ ನಿಮ್ಮ ಗೃಹ ಪ್ರವೇಶಕ್ಕೆ ಬಂದಿದ್ರಾ? ಬಂದಿದ್ದರೆ ಯಾರ್ಯಾರು ಬಂದಿದ್ರು ಅಂತ ಕೇಳಿದ್ದೀರಾ.
ನಮ್ಮಣ್ಣ, ನಮ್ಮ ತಮ್ಮ, ನಮ್ಮ ತಂಗಿ.
ಅದೊಂದು ದೊಡ್ಡ ಸ್ಟೋರಿ ಇದೆ, ಸದ್ಯ ಕೇಳೋಕ್ಕಾಗಲ್ಲ. ಅಂದರೆ ಅದನ್ನು ಅವ್ರ ಬಾಯಿಂದನೇ ಹೇಳಿಸ್ತೀನಿ ಒಂದಿನ, ಅದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡಿಸ್ತೀನಿ. ಸದ್ಯಕ್ಕೆ ಈಗ ಅದ್ರ ಬಗ್ಗೆ ಏನೂ ಹೇಳಲ್ಲ. ನಿಮ್ಮ ಗಂಡನ ಸುಮ ಇವರು ಅಂತ ಕೇಳಿದ್ದಾರೆ ಭೀಮಾ ತೀರಾ ಅವರು. ಹೌದು, ನನ್ನ ಗಂಡನೇ. ಹನುಮಂತಗೌಡ ಅವರು ಇವರ್ ಫ್ರಮ್ ಅಂತ ಕೇಳಿದ್ದೀರಾ, ನಮ್ಮದು ನ್ಯಾಮತಿ.
ಶ್ರೀಕಾಂತ್ ಅವರು, ನೀವು ಸ್ವಲ್ಪ ಚೆನ್ನಾಗಿರೋ ಮೊಬೈಲ್ ಕ್ಯಾಮ್ರಾ ಯೂಸ್ ಮಾಡಿ ಮತ್ತು ಮೈಕ್ ತೊಗೊಳ್ಳಿ, ಎಡಿಟಿಂಗ್ ಕಲೀರಿ ಅಂತ ಹೇಳ್ತಿದ್ದೀರಾ. ಖಂಡಿತ ಆದಷ್ಟು ಬೇಗ ನೋಡೋಣ, ಟ್ರೈ ಮಾಡ್ತೀನಿ. ಅಂದರೆ ಎಡಿಟಿಂಗ್ದು ಸ್ವಲ್ಪ ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ತಿಳ್ಕೊತೀನಿ. ಮಲ್ಲಿಕಾರ್ಜುನ್ ಅವರು, ಹ್ಞೂ ಇದು ಯಾವಾಗಲೇ ಹೇಳಿದ್ನಲ್ಲ, ಈ ಕಮೆಂಟ್ ಓದೋದೇ ಬೇಡ.
ಹ್ಞೂ
ಎಲ್ರದ್ದು ಏನು ಕ್ವಶನ್ ಅಂತಂದರೆ,
ಹ್ಞೂ
ಒಂದು ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಪದ್ ರಿಪೀಟೆಡ್ ಕ್ವೆಶನು, ಇನ್ನೊಂದು ನಿಮ್ಮ ಮನೆಯವರು ಸಣ್ಣ ಹುಡುಗನ ಥರ ಇದ್ದಾರೆ ಅಂತ.
ಹ್ಞೂ
ಎರಡೇ ಕ್ವಶನ್ ರಿಪೀಟ್ ರಿಪೀಟಾಗಿ ಬಂದಿರೋದು ಅದೇ ಕ್ವಶನು. ಒಟ್ಟು ಒಂದು ಐವತ್ತು ಕ್ವಶನ್ ಬಂದಿರೋದು,
ಅದಕ್ಕೆ ರಿಪೀಟ್ ರಿಪೀಟಾಗಿ ಉತ್ತರ ಕೊಟ್ಟಿದ್ದೇ ಕೊಟ್ಟಿದ್ದು.
ಒಂದು ಐವತ್ತು ಕ್ವಶನ್ ಬಂದಿದ್ದಾವೆ. ಅದು ಒಂದು ಐವತ್ತಲ್ಲೂ ರಿಪೀಟ್ ರಿಪೀಟ್ ಇದೇ ಇರೋದು. ಒಂದು ನಾನು ಪ್ರೆಗ್ನೆಂಟ್ ಇಲ್ಲ, ಮತ್ತು ಹಾಸ್ಪಿಟ್ಲಿಗೆ ತೋರಿಸ್ಕೊತೀನಿ ಆದಷ್ಟು ಬೇಗ. ಮತ್ತು ಅವರು ಯಾಕೆ ಹಂಗಿದ್ದಾರೆ, ನೀವು ಯಾಕೆ ಹಿಂಗಿದ್ದೀರಾ ಅನ್ನೋದಕ್ಕೆಲ್ಲ ಆನ್ಸರ್ ಇಲ್ಲ. ಯಾಕಂದರೆ ಅದೆಲ್ಲ ದೇವ್ರ ಸೃಷ್ಟಿ, ದೇವ್ರು ಕೊಟ್ಟಿದ್ದು, ನಾವು ಈ ಥರ ಇರೋದಷ್ಟೇ. ಕೆಲವೊಂದನ್ನು ನಾವು ಸರಿ ಮಾಡ್ಕೊಬೋದು ಅನ್ನೋದನ್ನು ಸರಿ ಮಾಡ್ಕೋಬೋದು. ಏನೇ ಆದರೂ ದುಡ್ಡು ಕೊಟ್ಟು ಎಲ್ಲ ಖರ್ಚು ಮಾಡಿ ಸರಿ ಮಾಡ್ಕೊಬೋದು ಅಂತ ಇದ್ದರೆ ಸರಿ ಮಾಡ್ಕೋಬೋದು. ಸರಿನೇ ಮಾಡೋಕ್ಕಾಗಲ್ಲ, ನಾವು ಹೀಗೆ ಇರೋದು, ನೀವು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರೂ ಹೀಗೆ ಇರೋದು ಅಂತಂದಾಗ ದೇವ್ರು ಕೊಟ್ಟಿರೋದನ್ನು ಹಾಗೆ ಅಕ್ಸೆಪ್ಟ್ ಮಾಡ್ಕೊಬೇಕು. ಅದನ್ನೇನು ಚೇಂಜಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಚೇಂಜಸ್ ಮಾಡ್ಕೊಳಕ್ಕಾಗೋದೂ ಇಲ್ಲ. ಇಷ್ಟೇ. ಇಲ್ಲಿ ನಾವು ಸಣ್ಣವರಂತೂ ಅಲ್ಲ, ನಾವು ದೊಡ್ಡೋರೇನೆ. ನಾವು ಇವಾಗ ಒಂದು ಏಳು ವರ್ಷದ ಹಿಂದೆನೇ ರಿಜಿಸ್ಟ್ರ್ ಮ್ಯಾರೇಜ್ ಆಗಿತ್ತು. ಈಗ ಏಳು ವರ್ಷದ ಹಿಂದೆನೇ ನಮ್ಗೆ ರಿಜಿಸ್ಟ್ರ್ ಮಾಡಿದರು. ಆವಾಗೇ ಆಧಾರ್ ಕಾರ್ಡ್ ಇತ್ತು, ಐಡೆಂಟಿ ಕಾರ್ಡ್ ಇತ್ತು. ರಿಜಿಸ್ಟ್ರ್ ಆಫೀಸರ್ ಇದ್ದಾರಲ್ಲ ಅವರು ನಮ್ಮ ಐಡೆಂಟಿ ಕಾರ್ಡು, ನಮ್ಮ ಆಧಾರ್ ಕಾರ್ಡ್ ಎಲ್ಲ ನೋಡಿಬಿಟ್ಟೇ ನಮಗೆ ರಿಜಿಸ್ಟ್ರ್ ಮಾಡಿಕೊಟ್ಟಿತ್ತು, ನಮಗೆ ಏಜ್ ಆಗಿದೆ ಅಂತ. ಯಾವುದನ್ನು ಸುಳ್ಳು ದಾಖಲೆ ಆಗಲಿ ಏನೇ ಆಗಲಿ ಏನೂ ಮಾಡಿಸ್ಕೊಂಡಿಲ್ಲ. ಇವಾಗ ನಿನ್ನ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ಒಂದು ನಾಲ್ಕು ವರ್ಷ ಆಯಿತು. ನನ್ನ ನಾಲ್ಕು ವರ್ಷದ ಹಿಂದಿನ ವಿಡಿಯೋ ಚೆಕ್ ಮಾಡಿ ನೀವು. ನಾವಿಬ್ಬರು ಅವತ್ತು ಹಾಗೆ ಇದ್ದೀವಿ, ಇವತ್ತು ಹೀಗೆ ಇದ್ದೀವಿ, ಏನು ಮುಂದೆನೂ ಹೀಗೆ ಇರ್ತೀವಿ, ನಾವೇನು ಚೇಂಜ್ ಆಗಲ್ಲ, ಇದೇ ಥರ ಇರ್ತೀವಿ, ಸಣ್ಣ ಮಕ್ಳ ಥರನೇ ಇರ್ತೀವಿ, ಇಷ್ಟೇ.
ಮುಂದೆನೂ ಹಿಂಗೆ ಇರ್ತದೆ. ಹ್ಞೂ
ಮತ್ತು ಏನ ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ. ಮತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಆದರೆ ಅದೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀನು ಹೇಳಪ್ಪಿ ನನ್ನ ಚಾನಲಿಗೆ ಏನಾರು.
ನನ್ನ ಚಾನಲಿಗೆ
ಹ್ಞೂ
ಹೇಳಿದೆ ಎಲ್ರಿಗೂ ಬಾಯ್.
ಮತ್ತು.
ಮತ್ತೆ ಮಧ್ಯಾಹ್ನ ಟೈಮ್ ಆಗ್ತಾ ಬಂತು ಊಟ.
ಹ್ಞೂ ಹಾಂ, ಆಮೇಲೆ
ಆಮೇಲೆ ಅಂದ್ರೆ ಏನಪ್ಪ, ಸಡನ್ಲಿ ಹಿಂಗೆ ನೋಡಿದ ತಕ್ಷಣ ಏನು ಅನ್ನಿಸ್ತೈತಿ ಗೊತ್ತಾ?
ಅಷ್ಟೇ.
ಅದು ಬಟ್ಟೆದು ಓಪನ್ ಐತಲ್ಲ, ಗಾಡ್ರೇಜ್ ಬೀಗ ಯಾಕೆ ತೆಗ್ದಿದೆ ಅಂತ ಹೇಳಿ.
ಹ್ಞೂ ಅಲ್ಲಿಗೆ ಒಂದು ಹಿಂಗೆ ಕರ್ಟನ್ ಥರ ಹಾಕಬೇಕು ಅಲ್ಲ.
ಹ್ಞೂ ಅಂದ್ರೆ ವುಡ್ ಈಗ ಎಲ್ಲಿ ತರಕೈತಿ.
ಹ್ಞೂ ಇರಲಿ, ಅದಕ್ಕೊಂದು ವ್ಯವಸ್ಥೆ ಮಾಡೋಣ.
ಬರ್ರಿ ಎಲ್ಲರೂ ನಮ್ಮ ಮನೆಗೆ, ಸ್ಪೆಷಲ್ ಮಾಡೀವಿ ಊಟಕ್ಕೆ.
ಹ್ಞೂ ಹಬ್ಬಕ್ಕೆ ಬರ್ರಿ ಅಂತ ಹೇಳಪ್ಪಿ. ಹ್ಞೂ ಹ್ಞೂ ನಮ್ಮೂರ ಜಾತ್ರೆ ಹದಿನೆಂಟನೇ ತಾರೀಕು, ಎಲ್ಲರೂ ಬನ್ನಿ.
ಹಬ್ಬಕ್ಕೆ ಜಾತ್ರೆಗೆ. ಹ್ಞೂ ಜಾತ್ರೆ ಬರ್ರಿ.
ಹಬ್ಬದ ವಿಡಿಯೋನು ಶೇರ್ ಮಾಡ್ಕೊತೀನಿ.
ಆಮೇಲೆ ಇವಾಗ ನೋಡಿ ಲೈಟಿಂಗ್ಸ್ ಎಲ್ಲ ಹಾಕ್ಯಾರ ಸರ್ಕಲಿಗೆ ಎಲ್ಲ ಬ್ಯಾ ಹುಡುಗರೆಲ್ಲ ಬ್ಯಾನರ್ ಎಲ್ಲ ಅದು.
ಏನು? ಹ್ಞೂ ಹ್ಞೂ ಇಲ್ಲ, ಇವತ್ತು ರಾತ್ರಿ. ಹ್ಞೂ
ನಮ್ಮೂರು ಜಾತ್ರೆ ಬರ್ರಿ, ನಮ್ಮೂರು ಜಾತ್ರೆ ತೋರಿಸ್ತೇವೆ, ನಮ್ಮೂರಾಗ ಊಟ ಮಾಡಿಸ್ತೇವೆ, ನಮ್ಮೂರಾಗ ಪಿ ಪಿ ಕೊಡಿಸ್ತೇವೆ, ಆಟ ಆಡ್ಕೊಂಡು ಹೋಗುವಂತ್ರಿ ಅಂತ.
ಹ್ಞೂ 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 ಹ್ಞೂ.
ಬಾಯ್.